ಹಾಂ, ಇದು ಇಂಡೋ ಪಾಕ್ ವಾರ್ ನಡೆದಾಗ ಹೆಂಗಿತ್ತು ದೆ ಡೆಲ್ಲಿಲಿ ಪರಿಸ್ಥಿತಿ?
ಆಗ ಅಲ್ಲಿ ಆಗೆಲ್ಲ ರಾತ್ರಿ ಹೊತ್ತು ಎಲ್ಲರ ಮನೆಯಲ್ಲೂ ಸ್ವಿಚ್ಚಸ್ ಆಫ್ ಮಾಡಬೇಕು, ಕತ್ತಲೆ, ಬೆಳಕು ಇರಲೇ, ಯಾಕಂದರೆ ವಿಮಾನ ಎಲ್ಲ ಎಲ್ಲ ಆಫ್ ಮಾಡಿಬಿಡ್ತು ಬಿಡ್ತಿದ್ರು.
ಬೆಳಕೆಲ್ಲ ಲೈಟೆಲ್ಲ ಆನ್ ಮಾಡ್ತಿದ್ರು, ಆಫ್ ಮಾಡಿರ್ತಿದ್ರು. ಹಾಂ, ರಾತ್ರಿ ಎಷ್ಟು ಗಂಟೆಗೆ?
ಆಮೇಲೆ ರಸ್ತೆ ರಸ್ತೆಯಲ್ಲಿ ಒಂದು ರಸ್ತೆ ದೀಪಗಳು ಕೂಡ ಇರ್ತಾ ಇರಲಿಲ್ಲ.
ಹಾಂ, ರಾತ್ರಿ ಡೆಲ್ಲಿ ಪೂರ್ತಿ ಕತ್ತಲೆ.
ಏಳುವರೆಗೆ ಆಫ್ ಮಾಡಿಬಿಡ್ತಾರೆ. ಇಡೀ ಡೆಲ್ಲಿ ಕತ್ತಲೆಯಲ್ಲಿ ಇರೋದು ನಾವು.
ಎಷ್ಟು ಜನ ಇದ್ರು ಸರ್ ವಾರ್ತೆ ಓದೋರು? ಯಾರ್ಯಾರು ಸರ್?
ನಾವು ಏಳು ಜನ ಇದ್ವು ಮೊದಲು.
ಏಳು ಜನ ಇದ್ರಿ ವಾರ್ತೆ ಓದೋರು.
ಆಮೇಲೆ ಇಬ್ಬರು ಐದಕ್ಕೆ ಇಳಿದು, ನಂಬರ್ ಐದಕ್ಕೆ ಇಳೀತು. ಆಮೇಲೆ ಮೊದಲು ಏಳು ಏಳು ಜನ ಇದ್ದರು.
ಹ್ಞೂ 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 ನಿಮ್ಗಿಂತ ಸೀನಿಯರ್ ಯಾರಿದ್ರು ವಾರ್ತೆ ಓದೋರು ಫಸ್ಟ್ ನೀವು ಹೋದಾಗ?
ನನಗಿಂತ ರಾಮಕೃಷ್ಣ ಅಂತ ಎಚ್ ಎಚ್ ಕೆ ರಾಮಕೃಷ್ಣ ಅಂತಿದ್ದರು.
ಎಚ್ ಕೆ ರಾಮಕೃಷ್ಣ ಅವರು. ಒಂದು ದಿನದಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ರು ಸರ್ ವಾರ್ತೆ ಓದೋ?
ಐದು ಜನ ಐದು ಜನಕ್ಕೂ ಇರೋದು.
ಐದು ಜನಕ್ಕೆ ಇರೋದು.
ಬೆಳಗ್ಗೆ ಇದ್ದರೆ ಸಾಯ ಬೆಳಗ್ಗೆ ಸಾಯಂಕಾಲ ಇರೋದು, ಅಥವಾ ಬೆಳಗ್ಗೆ ಮಧ್ಯಾಹ್ನ ಇದ್ದರೆ ಸಾಯಂಕಾಲ ಫ್ರೀ, ಮಧ್ಯಾಹ್ನ ಸಾಯಂಕಾಲ ಇದ್ದರೆ ಬೆಳಗ್ಗೆ ಫ್ರೀ, ಹಾಗೆ
ಹ್ಞೂ ಅಂದರೆ ಡೈಲಿ ಎರಡು ಸಲ ವಾರ್ತೆನ ಓದಬೇಕಿತ್ತು ನೀವು.
ಮಾಡಬೇಕು.
ಹಾಂ
ನಾಲ್ಕು ಮಾರ್ನಿಂಗು, ನಾಲ್ಕು ಈವ್ನಿಂಗು, ಹಾಗೆ ಮೂರು ನಾಲ್ಕು ಹನ್ನೆರಡು, ಒಟ್ಟು ಹನ್ನೆರಡು ಬುಲೆಟಿನ್ಸ್ ಮಾಡಬೇಕು ವೀಕ್ಲಿ.
ಹ್ಞೂ ವೀಕ್ಲಿ. ಹಾಂ,
ಬೆಳಗ್ಗೆ ನಾಲ್ಕು ಬುಲೆಟಿನ್, ನಾಲ್ಕು ದಿವಸ ಮಾರ್ನಿಂಗ್ ಬುಲೆಟಿನ್ನು, ಮಧ್ಯಾಹ್ನ ಮಧ್ಯಾಹ್ನದ ಹೊತ್ತು ನಾಲ್ಕು ಬುಲೆಟಿನ್ನು, ಸಾಯಂಕಾಲ ನಾಲ್ಕು ಬುಲೆಟಿನ್, ಹಾಗೆ ಮಾಡಿ ನಾ ಒಟ್ಟು ಹನ್ನೆರಡು ಬುಲೆಟಿನ್ ಇರೋದು.
ವಾರದಲ್ಲಿ ಬೆಳಿಗ್ಗೆ ನಾಲ್ಕು ದಿವಸ. ಹಾಂ ಹಾಂ ಹ್ಞೂ ಈಗ ವಾರ್ತಾವಾಚಕರಿಗಾಗಲಿ ಸಂಗೀತಗಾರರಿಗಾಗಲಿ ಧ್ವನಿನೇ ಆಸ್ತಿ ಸರ್. ಆ ಧ್ವನಿಯನ್ನು ಹೇಗೆ ಕಾಪಾಡ್ಕೊಂಡ್ರಿ? ಯಾವ್ದಾದ್ರು?
ನಮಗೆ ತೊಂದರೆ ಆಗೋದು ತಗೊಳ್ಳಲ್ಲ, ತಿಂತಾ ಇರಲಿಲ್ಲ
ಹಾಂ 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 ಧ್ವನಿಗೆ ಎಫೆಕ್ಟ್ ಆಗುವಂಥ ಯಾವುದೇ ಫುಡ್ಡನ್ನು ನೀವು ತಿಂತಾ ಇರಲಿಲ್ಲ.
ಧ್ವನಿಗೆ ಎಂಥದ್ದು. ನಮ್ಮ ಗಂಟ್ಲು ಕಟ್ಕೊಂಡ್ಬಿಟ್ರೆ ಆವಾಗ ಹೇಳ್ಕೊತಾ ಇದ್ದೆ, ನಮಗೆ ಓದೋಕ್ಕಾಗಲ್ಲ, ಬೇರೆಯವ್ರ ಕೈಲಿ ಓದಿಸಿ ಅಂತ.
ಹಾಂ ಹಾಂ ಬೇರೆಯವ್ರ ಕಟ್ಟು.
ನಾವಿದ್ದಾಗ ರಾಮಕೃಷ್ಣ ಅಂತಿದ್ದರು, ಸುಭಾದಾಸ್ ಅಂತ ಒಬ್ಬರಿದ್ದರು.
ಹಾಂ, ಸುಭಾದಾಸ್ ಈಗಿದ್ದಾರೆ ಸರ್ ಅವರು?
ಸುಭಾಸ್ ಇಲ್ಲ, ಹೋಗ್ಬಿಟ್ರು.
ಹಾಂ ಹಾಂ ಹಾಂ
ರಾಮಕೃಷ್ಣನೂ ಇಲ್ಲ, ಯಾರು ಇಲ್ಲ. ಎಲ್ ಜಿ ಕಮಲಾ ಗೊತ್ತಾ? ಕಮಲಾ ಬಾಲು ಅಂತ
ಕಮಲಬಾಲು ಕೇಳಿದ್ದೇನೆ ಸರ್. ಈಗಿದ್ದಾರ ಸರ್?
ಅವರು ಓದ್ತಿದ್ದರು ನಮ್ಮ ಜೊತೆಗೆ. ಸುಮಾರು ಜನ, ಚಾಮರಾಜ ಅವರಿದ್ದರು.
ಹಾಂ, ಚಾಮರಾಜ್ ಚಾಮರಾಜು ಅಲ್ಲೇ ಇದ್ರು ಸರ್?
ಚಾಮರಾಜ ಒಂದು ಸುಮಾರು ಒಂದು ಮೂರ್ನಾಲ್ಕು ವರ್ಷ ಇದ್ದರು, ಆಮೇಲೆ ಬಿಟ್ಬಿಟ್ರು ಅವರು.
ಹಾಂ, ಬಿಟ್ಬಿಟ್ರು.
ಬೆ ಬೆಂಗಳೂರಿಗೆ ಇದು ಧಾರವಾಡಕ್ಕೆ ಟ್ರಾನ್ಸ್ಫರ್ ಆಯಿತು ಅವ್ರಿಗೆ.
ಧಾರವಾಡ ಟ್ರಾನ್ಸ್ಫರ್ ಆಯಿತು ಸರ್.
ನನ್ನೂ ಕೇಳಿದ್ರೆ ನಾನು ಹೋಗಲಿಲ್ಲ, ಯಾಕಂದರೆ ಮಕ್ಕಳೆಲ್ಲ ಓದ್ತಿದ್ರಲ್ಲ, ನನ್ನ ಮಕ್ಕಳೆಲ್ಲ ಅಲ್ಲೆಲ್ಲ ಎಜುಕೇಷನ್ ಇದ್ದಿದ್ದರಿಂದ ಆ ಮೊಮೆಂಟಲ್ಲಿ ಎಲ್ಲ ಎಲ್ಲ ಶಿಫ್ಟ್ ಮಾಡಬೇಕಾಗತ್ತೆ.
ಯಾಕೆ ಹೋಗಲಿಲ್ಲ? ಹಾಂ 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 ಮಾಡ್ತಿದ್ರು. ಹಾಂ ಹಾಂ, ಎಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ರು ಅಲ್ಲೇ ಜೀವನ.
ಅಲ್ಲೇ ಒಂದು ಹೊಂದಾಣಿಕೆ ಆಗೋಗಿತ್ತು.
ಹಾಂ
ಆದ್ದರಿಂದ ನಾನು ನಾನು ಹೋಗಲಿಲ್ಲ, ಬೇಡ ಅಂತ ಹೇಳಿದೆ. ಅಲ್ಲಿಗೆ ಹೋಗೋ ಚಾನ್ಸ್ ಇತ್ತು. ಆಮೇಲೆ ಈವನ್ ಮಾಸ್ಕೋಗೆ ಕೂಡ ಸೆಲೆಕ್ಟ್ ಮಾಡಿದ್ರು ನಾನು.
ಹಾಂ, ರಷ್ಯಾ ರಷ್ಯಾ ಸೆಲೆಕ್ಟ್ ಮಾಡಿದರು.
ಮಾಸ್ಕೋ ರಷ್ಯಲ್ಲಿ ರಷ್ಯಾಲ್ಲಿ ಸೆಲೆಕ್ಟ್ ಮಾಡಿದರು.
ರಷ್ಯಾದಲ್ಲಿ ಏನಿತ್ತು ಸರ್?
ರಷ್ಯಾಲ್ಲಿ ಆಕಾಶ ಇತ್ತಲ್ಲ, ಒಂದು ಆಕಾಶವಾಣಿ ಅಲ್ಲ, ರೇಡಿಯೋ ಕೇಂದ್ರ ಇತ್ತು.
ಆಕಾಶವಾಣಿ ಕೇಂದ್ರ ಇತ್ತಲ್ಲಿ? ಹಾಂ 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 ಹಾಂ
ಅಲ್ಲಿಂದ ಕೆಲವು ಬ್ರಾಡ್ಕಾಸ್ಟ್ ಮಾಡೋರು, ಭಾಷಣಗಳು ಮಾಡೋರು ಯಾರಾದರೂ, ಅದೆಲ್ಲ ಮಾಡೋರು.
ಹಾಂ ಹಾಂ ಅವು ಸೋವಿಯತ್ ಯೂನಿಯನ್ ಅಂತ ಇತ್ತು.
ಸೋವಿಯತ್ ಯೂನಿಯನ್ ಅಂತಿತ್ತು.
ಹಾಂ, ಬೋರಿಸ್ ಎಲ್ಸಿನ್ ಎಲ್ಲ ಇದ್ದರು.
ಸೋವಿಯತ್ ಯೂನಿಯನ್ದು ಅದು ಮಾಸ್ಕೋ ರೇಡಿಯೋ ಅಂತ, ಮಾಸ್ಕೋ ರೇಡಿಯೋ Moscow radio ಸೆಲೆಕ್ಟ್ ಆಗಿದ್ದು ನಾನು ಹೋಗಲಿಲ್ಲ.
ಹಾಂ, ಮಾಸ್ಕೋ ರೇಡಿಯೋದಲ್ಲಿ. ಓ, ಮಾಸ್ಕೋ ರೇಡಿಯೋಗೂ ನೀವು ಸೆಲೆಕ್ಷನ್ ಆಗಿದ್ರಿ, ನೀವು ಹೋಗಲಿಲ್ಲ. ಓಹೋ ರಷ್ಯಾಕ್ಕೆ ಹಾಂ ಹಾಂ ಹಾಂ
ರಷ್ಯಾಕ್ಕೆ ಹೋಗಲಿಲ್ಲ, ಯಾಕೆಂದರೆ ಎಲ್ಲ ಮತ್ತೆ ಎಲ್ಲ ತೊಂದರೆ ಇದಾಗುತ್ತೆ, ಶಿಫ್ಟ್ ಮಾಡಬೇಕಾಗತ್ತೆ, ಸಾಮಾನೆಲ್ಲ ತಗೊಂಡು ಒಂದು ಕಡೆ ಇಡಬೇಕು, ಎಲ್ಲಿಡೋದು ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ, ಮಕ್ಕಳು ಓದು ತೊಂದರೆ ಆಗುತ್ತೆ, ಇಲ್ಲೇ ಒಂಥರ ಓದ್ತಿರ್ತಾರೆ, ಅಲ್ಲೊಂಥರ ಯಾವ ಥರ.
ಶಿಫ್ಟ್ ಮಾಡಬೇಕಾಗ್ತದೆ. ಹ್ಞೂ ಹಾಂ ಹೌದು.
ಅದಕ್ಕೋಸ್ಕರ ನಾನು ಯಾವುದಕ್ಕೂ ಹೋಗಲಿಲ್ಲ.
ಅಲ್ಲಿ ಯಾರು ಹೋದರು ಸರ್?
ಅಲ್ಲಿ ರಾಮಕೃಷ್ಣ ಹೋದರು, ಅವರು ನನ್ನ ಕೇಳಿಕೊಂಡ್ರು, ನೀವು ಸೆಲೆಕ್ಟ್ ಆಗಿದ್ದೀರಿ, ಆದರೆ ಏನು ಮಾಡೋದು ನಿಮಗೆ, ನಾನು ನೆಕ್ಸ್ಟ್ ಇಯರ್ ರಿಟೈರ್ ಆಗಿಬಿಡ್ತೀನಿ, ಅದರಿಂದ ನೀವು ಇನ್ನೂ ಇರ್ತೀರಲ್ಲ ಮುನ್ನಾಗ ಐದಾರು ವರ್ಷ, ಅದರಿಂದ ನೀವು ಇರಿ, ನಾನು ಹೋಗ್ತೀನಿ ಮಾಸ್ಕೋಗೆ ಅಂದರು.
ರಾಮಕೃಷ್ಣ ಹೋದರು. ಹಾಂ ಹ್ಞೂ ಹ್ಞೂ ಹ್ಞೂ
ಹೋಗ್ಬಿಟ್ಟು ಬನ್ನಿ ಅಗತ್ಯವಾಗಿ ಅಂದೆ. ಆಮೇಲೆ ಅವ್ರನ್ನ ಅವರು ಅವರು ಒಂದು ಎರಡು ಮೂರು ವರ್ಷ ವರ್ಷ ಇದ್ದರು ಇದ್ದರು ಮೂರು ವರ್ಷ ಇದ್ದರು.
ಆಮೇಲೆ ಅಲ್ಲೇ ಇದ್ದರು ಅಲ್ಲಿ. ಹ್ಞೂ
ಅಲ್ಲೇ ಹೋಗಿ ಮಾಸ್ಕೋಲ್ಲಿ
ಹ್ಞೂ ಹ್ಞೂ ಹ್ಞೂ
ಮಾಸ್ಕೋಲ್ಲಿ ಮನೆ ಮಾಡಿಕೊಂಡು ಅಲ್ಲೇ ಇದ್ದರು, ಸೆಲೆಕ್ಟ್ ಆಗಿಬಿಟ್ಟಿದ್ರು.
ಅಲ್ಲೇ ಇದ್ದರು. ನಿಮಗೊಂದು ಅವಕಾಶ ಇತ್ತು, ಬೇರೆಯವರಾದರೂ ತಪ್ಪಿಸ್ಕೊಳ್ಳೋದಿಲ್ಲಾಗಿದ್ದರು.
ತಪ್ಸ್ಕೊಂಡು
ನೀವು ಸಂಸಾರದ ಇದರಲ್ಲಿ ಅದು ಇದು ತೊಂದರೆ ಆಗ್ಬೋದು, ಡಿಸ್ಟರ್ಬ್ ಆಗ್ಬೋದು.
ಕೊಂಡಿಂದ ನಾನು ಹೋಗಲಿ ಹೋಗಲಿಲ್ಲ, ತೊಂದರೆ ಆಗ್ಬೋದು ಅಂತ ನಾನು ಹೋಗಲಿಲ್ಲ.
ಹಾಂ, ಹೋಗಲಿಲ್ಲ. ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರಿ ಸರ್ ಅಲ್ಲಿ?
ನನಗೆ ಮೂವತ್ತ ಅರವತ್ತರಿಂದ ಮೂವತ್ತೈದು ನೈನ್ಟೀನ್ ನೈಂಟಿ ಫೈವ್ವರೆಗೂ ಮಾಡಿದೆ.
ಹಾಂ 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 ಅರವತ್ತರ ಮೂವತ್ತೈದು ವರ್ಷ ಸರ್ವಿಸ್ ಮಾಡಿದ್ರಿ ಸರ್ವಿಸ್ ಮಾಡಿದಿರಿ.
ಮೂವತ್ತೈದು ವರ್ಷ ಸರ್ವೀಸ್ ಹಾಕಿದ್ದೀನಿ ಇಲ್ಲಿ.
ಹಾಂ, ಡೆಲ್ಲಿಲೇ ಆಲ್ಮೋಸ್ಟ್ ಎಲ್ಲ.
ಡೆಲ್ಲಿಲಿ ಮೂವತ್ತೈದು ವರ್ಷ ಇದ್ದೆ. ಗೌರ್ಮೆಂಟ್ ಕ್ವಾರ್ಟರ್ಸ್ ಅಲಾಟ್ ಆಗಿತ್ತು.
ಹಾಂ ಹಾಂ
ಎಂಬತ್ತೆಂಟರಲ್ಲಿ ನನಗೆ ಗೌರ್ಮೆಂಟ್ ಕ್ವಾರ್ಟರ್ ಸಿಕ್ತು.
ನಿಮಗೆ ಪ್ರಮೋಷನ್ ಹಾಗೇನೆಲ್ಲ ಇಲ್ಲ ಆಗಿತ್ತು ಸರ್ ಅಲ್ಲಿ?
ಪ್ರಮೋಷನ್ ಅಂತ ಆ ಥರ ಏನಿರಲಿಲ್ಲ.
ಅದೇ ರೇಡಿಯೋ ಅಂದರೆ ವಾರ್ತಾವಾಚಕರಂದರೆ ವಾರ್ತಾವಾಚಕರಾಗಿ ರಿಟೈರ್ಡ್ ಆಗಬೇಕು.
ಓಕೆ, ಸೀನಿಯರು ಜೂನಿಯರ್ ಸೀನಿಯರ್ ವರ್ತಕರಾಗಿ ನನಗೆ ಸೀನಿಯರ್ ಆಯಿತು.
ವಾರ್ತಾವಾಚಕರು. ಹಾಂ, ಹೀಗೆ ಪ್ರಮೋಷನ್ ಸೀನಿಯರ್ ಆಯಿತು.
ವಾಸ್ತವ ನನಗೆ ಉಪೇಂದ್ರ ರಾವ್ ಅಂತ ಒಬ್ಬರು ಇದ್ದರು, ಅವ್ರಿಗೆ ನನಗೆ.
ಉಪೇಂದ್ರ ಅವರು ಅವ್ರು ಎಲ್ಲಿದ್ದಾರೆ ಸರ್ ಈಗ?
ಅವರು ಇಲ್ಲೇ ಬೆಂಗಳೂರಲ್ಲಿದ್ದಾರೆ, ರಿಟೈರ್.
ಬೆಂಗಳೂರು ರಿಟೈರ್ಡ್.
ಅವರು ಎಲ್ರಿಗೂ ರಿಟೈರ್ ಆಗುತ್ತೆ, ನಮ್ಮ ಕಾಲದಲ್ಲಿದ್ದವರು ಎಲ್ಲರೂ.
ಹಾಂ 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 ಅದಾದ ನಂತರ
ನಾನು ಮೈಸೂರಿಗೆ, ಮೈಸೂರಲ್ಲಿ ಮನೆ ಇತ್ತಲ್ಲ, ಬಂದ್ಬಿಟ್ಟೆ.
ಸ ಅದ ಅದಾದ ನಂತರ ನೀವು ವಾರ್ತೆಗಳನ್ನ ಓದಬೇಕಾದ್ರೆ ಯಾವುದಾದ್ರೂ ಸ್ವಾರಸ್ಯಕರ ಘಟನೆ ಆಗಿದ್ದರೆ, ನಮೀಗ ಶಾನ್ಭಾಗರು ನಾವು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಕೇಳಿದ್ದೆ, ಸುಮಾರು ಹೇಳಿದ್ರು ಅವರು. ಹಾಗೆ ನಿಮ್ಮಲ್ಲಿ ಏನಾದರೂ ಸ್ವಾರಸ್ಯಕರ ಘಟನೆ ಆಗಿದೆ ತಪ್ಪು?
ಇಂದಿರಾ ಗಾಂಧಿ ಕೊಲೆ ಆದಾಗ, ಘಟನೆ ಘಟನೆ ಆದಾಗ ಆಗ ಮುಸಲ್ಮಾನ್ ಇವರು ಸರ್ದಾರ್ಜಿಗಳು ಸಿಖ್ಖರು ಇದ್ದರಲ್ಲ,
ಹಾಂ, ಇಂದಿರಾ ಗಾಂಧಿ ಘಟನೆ, ಅದು ದೊಡ್ಡ ಘಟನೆ. ಹಾಂ, ಆವಾಗ ಡೆಲ್ಲಿಲಿದ್ರಿ ನೀವು? ಸಿಖ್ಖರು. ಹಾಂ
ಅವ್ರದ್ದು ಗಲ ತುಂಬ ಗಲಾಟೆ ನಡೀತಿತ್ತಾಗ.
ಹಾಂ ಹಾಂ
ಹಿಂದೂ ಮತ್ತು ಸಿಖ್ಖರು ಗಲಾಟೆ, ಹೊಡೆಯೋದು, ಕಲ್ಲು ಹೊಡೆಯೋದು ರಸ್ತೆ.
ಹಾಂ ಹಾಂ
ಆವಾಗ ಎರಡು ಒಂದು ಈವ್ನಿಂಗು ಕಂಪ್ಲೀಟ್ ಇದು ನಿಲ್ಲಿಸೇ ಬಿಟ್ಟಿದ್ರು ಟ್ರಾಫಿಕ್ಕು, ಬಸ್ಸುಗಳು ಓಡಾಡ್ತಿರ್ಲಿಲ್ಲ ಆಗ.
ಹಾಂ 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 ಹ್ಞೂ ಆದ್ರೆ ಆಕಾಶವಾಣಿ ಕೇಂದ್ರ ಸ್ಥ
ಆಗ ಆಗ ಆಕಾಶವಾಣಿಗೆ ನಾನು ನಮ್ಮ ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಬರೋದು.
ಚಾಲು ಇತ್ತು ಆವಾಗ.
ಆಗ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಬರ್ಬಿಡೋದು ಬಸ್ಸು, ಕಾರುಗಳು.
ಹಾಂ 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 ಬೆಳಿಗ್ಗೆ.
ಮೂರುವರೆ ನಾಲ್ಕು ಇಲ್ಲ, ಅರ್ಲಿ ಮಾರ್ನಿಂಗ್ ಅದನ್ನೇ.
ಹ್ಞೂ
ಯಾಕೆಂದ್ರೆ ನಾವು ಐದು ಗಂಟೆಗೆ ಇರಬೇಕಲ್ಲ ರೀ, ಅದರಿಂದ ಮೂರುವರೆ ನಾಲ್ಕಕ್ಕೆ ಬಂದ್ಬಿಡೋದು.
ಹ್ಞೂ ಹ್ಞೂ
ಅವಾಗ ಅಲ್ಲಿ ಹೋದರೆ ಒಬ್ಬ ಓಡಾಡ್ತಾ ಇದ್ದ, ಪೊಲೀಸು ಇಟ್ಕೊಂಡು.
ಹ್ಞೂ ಚಾಕು. ಹಾಂ ಹಾಂ.
ಆಮೇಲೆ ನನ್ನ ಕ ನೋಡಿಬಿಟ್ಟು ನಾನು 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 ಕಾರ್ಗೋಸ್ಕರ ಕಾಯ್ ಕಾಯ್ತಾ ನಿಂತಿದ್ದೆ ನಾನು, ಕಾಯ್ತಾ ನಿಂತಿದ್ದೆ.
ನೀವು ಆಕಾಶವಾಣಿ ಕೇಂದ್ರಕ್ಕೆ ಹೋಗಬೇಕಂತ. ಹಾಂ ಹಾಂ ಹಾಂ. ಆಕಾಶವಾಣಿ ಕೇಂದ್ರಕ್ಕೆ ಹೋಗೋ ಸಲುವಾಗಿ ಮನೆಯಿಂದ.
ಹೋಗೋದಕ್ಕೋಸ್ಕರ ಕಾರ್ ಬರುತ್ತೆ ಅಂತ ಅಂತ ಮನೆಯಿಂದ.
ಹಾಂ. ಹ್ಞೂ
ಆಗ ಅವನು ಬಂದ್ಬಿಟ್ಟು ನೀವು ಯಾಕೆ ಇಲ್ಲಿ ನಿಂತಿದ್ದೀರಿ ಅಂತ ಕೇಳ್ದ.
ಹ್ಞೂ
ನಾನು ಹೇಳಿದೆ, ನಾನು ಆಗ ಆಕಾಶವಾಣಿಯಲ್ಲಿ ಕೆಲಸ ಮಾಡೋನಪ್ಪ, ಅಲ್ಲಿ ಹೋಗಬೇಕು ನಾನು, ಅದಕ್ಕೋಸ್ಕರ ನಮ್ಮ ವೆಹಿಕಲ್ ಬರುತ್ತೆ, ಅದಕ್ಕೋಸ್ಕರ ಕಾಯ್ತಾ ನಿಂತಿದ್ದೀನಿ ಅಂದೆ.
ಹ್ಞೂ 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 ಹ್ಞೂ. ಕರ್ಫ್ಯೂ ಇತ್ತು ಸರ್ ಅವಾಗ?
ಸೊ ಆಮೇಲೆ ನಿಮ್ಮದು ಕಾರ್ಡ್ ತೋರಿಸ್ತಿದ್ದ, ಆಮೇಲೆ ಐಡೆಂಟಿಟಿ ಕಾರ್ಡು ಅದೆಲ್ಲ ತೋರಿಸ್ದೆ.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಹೊತ್ತು ನಿಂತಿದ್ದ ಕಾಯ್ತಾ, ಎಲ್ಲಿ ಹೋಗ್ತಾರೆ ಏನು ಅಂತ.
ಹ್ಞೂ. ಹಾಂ, ನಿಮ್ಮ ಅಬ್ಸರ್ವ್ ಮಾಡ್ತಾಯಿದ್ದ.
ಆಮೇಲೆ ಆಮೇಲೆ ಕಾರ್ ಬಂತು.
ಹಾಂ.
ಕಾರ್ ಬಂದರೆ ಅಲ್ಲೊಂದು ನಾಲ್ಕು ಜನ ಕೂತಿದ್ದರು, ಮೂರು ಜನ ನನ್ನ ಬಿಟ್ಟು.
ಹ್ಞೂ ಹ್ಞೂ
ಆಮೇಲೆ ಅವ್ರದ್ದೆಲ್ಲ ತೆಗೆದು ಟೆಸ್ಟ್ ಮಾಡ್ದೆ ಕಾರ್ಡ್ಸ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಅಲೋ ಮಾಡ್ದೆ ಹೋಗಲಿಕ್ಕೆ.
ಸಿಖ್ಖರ ದಂಗೆ ಆಗಿತ್ತು ಆ ಕಾಲದಲ್ಲಿ.
ಕೇಳ್ದಂಗೆ ಈ ಥರದ್ದು
ಹಾಂ. ಆದರೆ ನೀವು ಆ ಟೈಮಲ್ಲಿ ಹೋಗಲೇಬೇಕಿತ್ತು ಆಕಾಶವಾಣಿಗೆ, ಅಥವಾ ಆ ಮನೆಯಿಂದ ಬರಬೇ ಮನೆಗೆ ಹೋಗಬೇಕಿತ್ತು, ಇದೆಲ್ಲ ಇತ್ತು.
ಹೋಗಲೇಬೇಕಿತ್ತು.
ಅವು ಆಕಾಶವಾಣಿ ಕೇಂದ್ರ ಬಂದಾಗಿಲ್ಲಾಗಿತ್ತು ಆವಾಗ.
ಅದೆಲ್ಲ ಇತ್ತು. ಬಂದಾಗಿರಲಿಲ್ಲ ಆಕಾಶವಾಣಿ, ಬಂದಾಗಿರಲಿಲ್ಲ.
ನಿಮ್ಮ ಅಲ್ಲೇ ಸಮೀಪ.
ನಾವು ನಾವು ನಮ್ಮ ಕೆಲಸ ನಾವು ಮಾಡಲೇಬೇಕು.
ಹಾಂ, ಸಮ್ ಹಾಂ, ಆ ಸಮೀಪದಲ್ಲಿ ಗಲಾಟೆ ನಡೀತಾ ಇತ್ತು.
ಸಮೀಪದಲ್ಲಿ ಗಲಾಟೆ ಗಲಾಟೆ ಎಲ್ಲೂ ನಡೀತಾ ಇರಲಿಲ್ಲ.
ಹಾಂ.
ಇಡೀ ಬ ಡೆಲ್ಲಿ ಕ್ವಯ ಶಾಂತವಾಗಿಬಿಟ್ಟಿತ್ತು.
ಹ್ಞೂ ಹ್ಞೂ
ಒಂದು ವೆಹಿಕಲ್ಲು ಸಂಚರಿಸ್ತಾ ಇರಲಿಲ್ಲ ರಸ್ತೆಯಲ್ಲಿ, ಬಸ್ಸುಗಳಿರಲಿಲ್ಲ, ಆಟೋಗಳಿರಲಿಲ್ಲ, ಏನಿರಲಿಲ್ಲ.
ಹ್ಞೂ ಹ್ಞೂ
ಆವಾಗ ನಮ್ಮ ಫ್ರೆಂಡ್ ಒಬ್ಬರು ಫೋನ್ ಮಾಡಿದ್ರು.
ಹ್ಞೂ
ಅವರು ಒರಿಸ್ಸಾದವರು, ಒರಿಯಾ ಯೂನಿಟ್ನವರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಫೋನ್ ಮಾಡಿದ್ರು ನನಗೆ, ಏನು ಬರ್ತಾರೆ ಕಾರು ವೆಯ್ಟ್ ಮಾಡಿದ್ವು, ಇಷ್ಟೊತ್ತಾಯಿತು ಬರಲೇ ಇಲ್ವಲ್ಲ.
ಹ್ಞೂ ಹ್ಞೂ
ಹಾಗೆಲ್ಲ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಬಂದ್ಬಿಡೋದು ಕಾರು ಇಂಥ ಟೈಮ್ಲಿ.
ಹ್ಞೂ. ಬೆಳಿಗ್ಗೆ.
ಬೆಳಗ್ಗೆ ಬೆಳಗ್ಗೆ ಅಲ್ಲ, ಮಧ್ಯಾಹ್ನ, ಸಾಯಂಕಾಲ ಸಾಯಂಕಾಲ ಹೋಗಬೇಕಲ್ಲ ಡ್ಯೂಟಿಗೆ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ರು ನಾವು.
ಹಾಂ. ಹ್ಞೂ ಹ್ಞೂ
ಬರಲೇ ಇಲ್ಲ, ಎಷ್ಟೊತ್ತಾದರೂ ಬರಲೇ ಇಲ್ಲ.
ಹ್ಞೂ
ಆಮೇಲೆ ಅವ್ರು ಫೋನ್ ಮಾಡಿದ್ರು ನನಗೆ, ನೋಡಿ ಇಷ್ಟೊತ್ತಾಯಿತು ಬರಲಿಲ್ಲ, ಏನು ಮಾಡೋದು, ಸ್ಕೂಟ್ರಲ್ಲೇ ಹೋಗೋಣ, ಧೈರ್ಯ ಮಾಡಿ ಹೋಗೋಣ ಸ್ಕೂಟ್ರಲ್ಲಿ ಅಂದರು.
ಹ್ಞೂ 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 ಹ್ಞೂ
ನೀವು ಬರ್ತೀರಾ ಅಂದರು. ಬರ್ತೀನಿ ನಡಿಯಪ್ಪ, ಕೆಲಸ ಮಾಡಲೇಬೇಕಲ್ಲ.
ಹ್ಞೂ. ಅದೇ ಕಳಿಸ್ಕೊಟ್ಟೆ.
ಆಕಾಶವಾಣಿಯಿಂದ ಏನು ಬರ್ತಿರಲಿಲ್ಲ, ಅದು ತಾನೇ ಬರೋದಲ್ಲ, ಅವರೇ
ಹಾಂ ಹಾಂ.
ಮನೆಯಿಂದ ಆಕಾಶವಾಣಿಗೆ ಹೋಗ್ಬೇಕು.
ನಮ್ಮಿಂದ ಆಕಾಶವಾಣಿಗೆ ಹೋಗೋದು.
ಓ.
ಆಮೇಲೆ ನಾವು ನಮ್ಮ ಫ್ರೆಂಡ್ ಒಬ್ಬರು ಅಲ್ಲೇ ಇದ್ದರು, ನಾನಿದ್ನಲ್ಲ ಕ್ವಾರ್ಟರ್ಸ್, ಅದೇ ಕ್ವಾರ್ಟರ್ಸಲ್ಲಿದ್ದರು.
ಹ್ಞೂ ಹ್ಞೂ ಹ್ಞೂ
ಅವರು ನಾನು ಫೋನ್ ಮಾಡಿದ್ರು, ಏನು ರಂಗರಾವ್ ಬರಲೇ ಇಲ್ವಲ್ಲ ಕಾರು, ಏನು ಮಾಡೋದು ಈಗ, ನಾವು ನಮ್ಮ ವೆಹಿಕಲ್ಲೇ ಹೋಗ್ಬೇಕಾಗತ್ತೆ ಅಂದರು.
ಹ್ಞೂ ಹ್ಞೂ ಹ್ಞೂ.
ಬರ್ತೀನಿ ಬನ್ನಿ ಅಂದೆ.
ನಿಮ್ಮದೇನು ವೆಹಿಕಲ್ ಇತ್ತು ಸರ್ ಅವಾಗ?
ನಂದೇನಿರಲಿಲ್ಲ, ಅವರು ನನ್ನ ಅವ್ರ ಹಿಂದೆ ಕೂತ್ಕೊಂಡು ಹೋದೆ.
ಸ್ಕೂಟ್ರ್ ಇತ್ತು ಅವಾಗ.
ಸ್ಕೂಟ್ರ್ ಸ್ಕೂಟ್ರ್ ಇತ್ತು ಅವ್ರ ಹತ್ರ, ಅವ್ರು ನನ್ನ ಕೂಡಿಸ್ಕೊಂಡು ಹೋದರು.
ಹಾಂ. ದಂಗೆ ನಡೀತಾ ಇತ್ತು ಅವಾಗ. ಹಾಂ ಹಾಂ.
ಹೀಗೆ ಉದ್ದಕ್ಕೆ ಹೋಗಿ ಎಲ್ಲ ಕಡೆ ಹೋದವು.
ಹ್ಞೂ
ಹೋಗಿ ಆಕಾಶವಾಣಿ ತಲುಪಿದ್ವು.
ಹ್ಞೂ
ತಲುಪಿದ್ರೆ ಅಲ್ಲಿ ನಾ ಯಾರೂ ಬಂದಿಲ್ಲ.
ಹ್ಞೂ
ನಮ್ಮ ರಾಮಕೃಷ್ಣ ಹತ್ತಿರ ಇದ್ದರು, ಅವ್ರು ಬಂದಿರ್ತಾರೇನೋ ಅಂದ್ಕೊಂಡೆ, ಅವರೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ಎದೆ ಢಮ್ ಅಂದೋಯ್ತು.
ಹ್ಞೂ
ಇಷ್ಟು ಇಡೀ ಬುಲೆಟಿನ್ ಬರಿಬೇಕಲ್ಲ ನಾನೊಬ್ಬನೇ ಅಂತ.
ಹ್ಞೂ ಹ್ಞೂ
ಆಮೇಲೆ ಬಂದು ಓದ್ತಿದ್ದಾಗೆ ಬರೆಯೋಕ್ಕೆ ಶುರು ಮಾಡಿಬಿಟ್ಟೆ,
ಹ್ಞೂ
ಭಾಷಾಂತರ ಮಾಡೋಕ್ಕೆ.
ಹ್ಞೂ
ಅಷ್ಟರೊಳಗೆ ಅವರು ಬಂದರು, ರಾಮಕೃಷ್ಣ.
ಹ್ಞೂ ಹ್ಞೂ
ನಾವು ಬ ನಾವು ಹೋದ ಒಂದು ಹತ್ತು ನಿಮಿಷ ಬಿಟ್ಕೊಂಡು ಅವರು ಬಂದರು.
ಹ್ಞೂ ಹ್ಞೂ
ಅವರು ಎದೆ ಹೊಡ್ಕೊಂಡು, ಸದ್ಯ ನೀವು ಬಂದಿದ್ರಲ್ಲ, ನೀವು ಬಂದಿರ್ತೀರೋ ಇಲ್ವೋ ಅಂತ ನನಗೆ ಹೆದರಿಕೆ ಆಗಿಬಿಟ್ಟಿತ್ತು.
ಹಾಂ ಸರ್.
ಯಾರಿಲ್ಲ ನೋಡಿ ಈಗ ಏನು ಮಾಡೋದು, ಇಂಥ ಸಂದರ್ಭ ಬಂದೇ ಬರುತ್ತೆ, ನಾವು ಮಾಡಲೇಬೇಕು ಅಂದೆ.
ಹ್ಞೂ ದಂಗೆ ಒಂದಿನ ನಡೀಲಿಲ್ಲ ಸರ್, ವಾರಗಟ್ಟಲೆ ನಡೀತು.
ವಾರಗಟ್ಟಲೆ ನಡೀತು,
ವಾರಗಟ್ಲೆನೂ ಹಾಗೆ ಹೋಗಿದ್ರಾ?
ವಾರಗಟ್ಟಲೆ ನಡೀತು, ಹಾಗೆ ಹೋಗಿದ್ವಿ.
ಹಾಂ, ಅಂದರೆ ಕ ಕೈಯಲ್ಲಿ ಜೀವ ಇಟ್ಕೊಂಡು ಹೋದ್ರಿ.
ಇಂಡೋ ಇಂಡೋ ಪಾಕಿಸ್ತಾನ್ ವಾರ್ ನಡೆದಾಗ ಸಿಕ್ಕರ ಬ ಇದು ಈ ಥರ ಮಧ್ಯ ಮಧ್ಯೆ ನಡೆಯೋದು ಎಷ್ಟೋ, ಹಾಗೆಲ್ಲ ಫೇಸ್ ಮಾಡಿದ್ವಿ ನಾವು ಪರಿಸ್ಥಿತಿ.
ಹಾಂ ಹಾಂ ಹಾಂ. ಇದು ಇಂಡೋ ಪಾಕ್ ವಾರ್ ನಡೆದಾಗ ಹೆಂಗಿತ್ತು ದೆ ಡೆಲ್ಲಿಲಿ ಪರಿಸ್ಥಿತಿ?
ಆಗ ಅಲ್ಲಿ ಆಗೆಲ್ಲ ರಾತ್ರಿ ಹೊತ್ತು ಎಲ್ಲರ ಮನೆಯಲ್ಲೂ ಸ್ವಿಚ್ಚಸ್ ಆಫ್ ಮಾಡಬೇಕು, ಕತ್ತಲೆ, ಬೆಳಕು ಇರಲೇ, ಯಾಕಂದರೆ ವಿಮಾನ ಎಲ್ಲ ಎಲ್ಲ ಆಫ್ ಮಾಡಿಬಿಡ್ತು ಬಿಡ್ತಿದ್ರು.
ಬೆಳಕೆಲ್ಲ ಲೈಟೆಲ್ಲ ಆನ್ ಮಾಡ್ತಿದ್ರು, ಆಫ್ ಮಾಡಿರ್ತಿದ್ರು. ಹಾಂ.
ಆಮೇಲೆ ರಸ್ತೆ ರಸ್ತೆಯಲ್ಲಿ ಒಂದು ರಸ್ತೆ ದೀಪಗಳು ಕೂಡ ಇರ್ತಾ ಇರಲಿಲ್ಲ ರಾತ್ರಿ ಹೊತ್ತು.
ರಾತ್ರಿ ಎಷ್ಟು ಗಂಟೆಗೆ? ಹಾಂ, ರಾತ್ರಿ ಎಷ್ಟು ಗಂಟೆಗೆ ಸರ್ ಸುಮಾರು?
ಸುಮಾರು ಏಳುವರೆ, ಎಂಟು, ಎಂಟೂವರೆ, ಒಂಬತ್ತು ಗಂಟೆ, ಏಳುವರೆಗೆ ಆಫ್ ಮಾಡಿಬಿಡ್ತಾರೆ.
ಎಂಟೂವರೆ ಆದ ನಂತರ ಆಫ್, ಎಲ್ಲ ಲೈಟೆಲ್ಲ ಆಫ್, ಡೆಲ್ಲಿ ಪೂರ್ತಿ ಕತ್ತಲೆ.
ಇಡೀ ಡೆಲ್ಲಿ ಕತ್ತಲಲ್ಲೇ ಇರೋದು.
ಹ್ಞೂ. ಯಾಕೆ ಮಾಡ್ತಿದ್ರು ಸರ್ ಹಂಗೆ?
ಅದೇ ಏರೋಪ್ಲೇನ್ ಬಂದರೆ ಗೊತ್ತಾಗುತ್ತಲ್ಲ ಅವ್ರಿಗೆ, ಲೈಟ್ ಇದ್ಬಿಟ್ರೆ ಆ ಜಾಗಕ್ಕೆ ಹೊಡಿತಾರೆ.
ಹ್ಞೂ. ಹೊಡಿತಾರೆ. ಹಾಂ, ಪಾಕಿಸ್ತಾನದಿಂದ ಮಿಸೈಲ್ ಆಗಲಿ.
ಅದಕ್ಕೆ ಅದೇ ಮಿಸೈಲ್ ಏನು ಇರ್ಕೂಡ್ದು ಅಂತ, ಅದಕ್ಕೆ ಲೈಟ್ ಇರ್ಕೂಡ್ದು ಅಂತ ಹೇಳಿ ಏಳುವರೆ ಏಳುವರೆಗೆ ಕ್ಲೋಸ್ ಮಾಡಿಬಿಡ್ತಿದ್ರು.
ಹಾಂ. ಹ್ಞೂ. ಅವಾಗ ಅವಾಗ ನೀವು ಹೇಗೆ ಇದು ಮಾಡಿದ್ರಿ, ಪರಿಸ್ಥಿತಿಯನ್ನು ಫೇಸ್ ಮಾಡಿದ್ರಿ?
ನಮ್ಮ ಇದೇ ಕಾರ್ ಬರೋದು, ಆಫೀಸ್ ಕಾರು, ಆಫೀಸ್ ಕಾರಲ್ಲಿ ಹೊರ್ಟೋಗ್ತಿದ್ರು.
ಕಾರ್ ಬರೋದು. ಹಾಂ ಹಾಂ. ನಿಮ್ಮ ಮನೆ.
ಕಾರ್ ಲೈಟ್ ಕೂಡ ಹಾಕೋವಾಗಿಲ್ಲ,
ಹಾಂ, ಕಾರ್ ಲೈಟು ಹಾಕಂಗಿಲ್ಲ.
ಹಾಕೋಂಗಿಲ್ಲ, ಸಣ್ಣಗೆ ಹಾಕ್ಕೊಂಡು ಹೋಗ್ತಾಯಿತ್ತು.
ಹಾಂ ಹಾಂ. ಓ, Indo Pak war war ನಡೆದಾಗ, ಹಾಂ, ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧ ನಡೆದಾಗ ಡೆಲ್ಲಿ ಪೂರ್ತಿ ಕತ್ಲಲ್ಲಿ ಇರ್ತಿದ್ರು.
Indo Pak ವಾರ್ ನೋಡಿದಾಗ ಇಡೀ ಡೆಲ್ಲಿ ಕತ್ ಕತ್ತಲಲ್ಲಿ ಇರ್ತಾಯಿತ್ತು.
ಹಾಂ ಹಾಂ ಹಾಂ. ಸೊ ಆ ಬುಲೆಟನನ್ನು ಹೇಗೆ ವರದಿ ಮಾಡ್ತಿದ್ರು ಆವಾಗ? ನಿಮಗೆ ಒನ್ ಟೈಪ್ ರೋಷ ಹಿಂಗೆ ಬರ್ತಿತ್ತಾ? ಪಾಕಿಸ್ತಾನವನ್ನು ಸದೆ ಬಡಿದಾಗ ಸೇನೆ ನಿಮ್ಮಲ್ಲಿ ಆ ದೇಶಭಕ್ತಿ ಉಕ್ಕು ಹರಿತಿತ್ತಾ ಹೇಗೆ?
ಆವಾಗ ಅನಿಸೋದು ಒಂದೊಂದು ಸರಿ, ಒಮ್ಮೊಮ್ಮೆ ಅನಿಸೋದು, ಕೆಲವು ಎಲ್ಲಿ ಬಾಂಬ್ ಹಾಕಿದ್ರು ಅಂದರೆ ನೋಡಿ ಎಷ್ಟು ಇದಾಯಿತು, ಪಾಕಿಸ್ತಾನದಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ನಮ್ಮವ್ರು ಸ್ಟ್ರಾಂಗ್ ಆಗಿಲ್ವ ಅಷ್ಟು ಅಂತ ಅನಿಸೋದು ಒಮ್ಮೊಮ್ಮೆ.
ಹ್ಞೂ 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 ಹ್ಞೂ. ಆಮೇಲೆ ಇಂಡೋ ಚೈನಾ ನೀವು ಇಲ್ಲಾಗಿದ್ರಿ ಅವಾಗ?
ಇಂಡೋ ಚೀನಾಲಿ ಇದು ನಾನು ಆಗ್ತಾ ಹೊಸಬ ಸೇರಿದ್ದು, ನನಗೆ ಅಷ್ಟು ಓದಿದ್ದೀನಿ, ಬುಲೆಟಿನ್ಸ್ ಓದಿದ್ದೀನಿ ಅಷ್ಟೇ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಜಾಸ್ತಿ ಕೃಷ್ಣ ಮೆನನ್ ಇದ್ರಾಗ, ಇಂಡ ಇಂಡ ಕೃಷ್ಣ ಮೆನನ್, ಆಗ ಅವರು ಬಂದು ಎಲ್ಲ ಕಡೆ ಸುತ್ತೋರು ಪಾಪ.
ಅಲ್ಲ, ಹಾಂ, ಮೆನನ್. ಹಾಂ
ಈಗ ನಾನು ಮಿನಿಸ್ಟ್ರ್ ಥರ ಅಲ್ಲ, ಆಗ ಮಿನಿಸ್ಟ್ರು ರಕ್ಷಣಾ ಸಚಿವರಾಗಿ ಒಂಥರ ಎಲ್ಲ ಕಡೆ ಡೆಲ್ಲಿ ಇಡೀ ಡೆಲ್ಲಿ ಸುತ್ತೋರು.
ಹಾಂ ರಕ್ಷಣಾ ಸಚಿವ. ಆಗಿನ ಕೃಷ್ಣ ಮೆನನ್ನು ರಕ್ಷಣಾ ಸಚಿವರಾಗಿದ್ದರು ಇಂಡೋ ಚೈನಾ ಯುದ್ಧ ನಡೆದ.
ಎಲ್ಲಿ ಏನಾಗಿದೆ ಕೃಷ್ಣ ಸಚಿವರು.
ಹಾಂ, ಅವಾಗೆಲ್ಲ ಡೆಲ್ಲಿ ಸುತ್ತಾಡ್ತಿದ್ರು ಅವರು. ಡೆಲ್ಲಿಲೇ ಇರ್ತಿದ್ರು ಸರ್? ಇಲ್ಲಿ ಬೆಂಗಳೂರಿಗೆ ಕರ್ನಾಟಕಕ್ಕೆ ಬರ್ತಿದ್ರ?
ನಮಗೆ ಎರಡು ವರ್ಷಕ್ಕೊಂದ್ಸರಿ ಸಿಗೋದು, ಲೀವ್ ಸಿಗೋದು.
ಲೀವು. ಹಾಂ, ಎರಡು ವರ್ಷಕ್ಕೊಮ್ಮೆ.
ಆಗ ಸರ್ಕಾರದವರು ನಾವು ಎ ಸಿ ಚಾರ್ಜಸ್ ಎಲ್ಲ ಕೊಡೋರು.
ಹಾಂ,
ಟ್ರೈನೆಲ್ಲ, ಆಗೆಲ್ಲ ಟ್ರೈನ್ ತಾನೆ, ಪ್ಲೇನ್ಸ್ ಇರ್ತಾ ಇರಲಿಲ್ಲ.
ಹೌದು. ಹಾಂ ಹಾಂ. ಎರಡು ದಿವಸ ರಜೆ ಇರ್ತಿತ್ತು ಸರ್? ಎರಡು ವರ್ಷಕ್ಕೊಮ್ಮೆ ರಜೆ.
ಎರಡು ವರ್ಷಕ್ಕೊಮ್ಮೆ ಒಂದು ಮ್ಯಾಕ್ಸಿಮಮ್ ಒಂದು ತಿಂಗಳು ತೊಗೋಬೋದು ತೊಗೊಳ್ತಿದ್ದೆ.
ಒಂದು ತಿಂಗಳು ತೊಗೊಳ್ತಿದ್ರಿ. ಹಾಂ, ಒಂದು ತಿಂಗಳು ಇರ್ತಿತ್ತು. ಎರಡು ವರ್ಷಕ್ಕೊಮ್ಮೆ, ವರ್ಷಕ್ಕೊಮ್ಮೆ ಅಲ್ಲ ಅದು.
ತಿಂಗಳು ತಿಂಗಳು ವರ್ಷಕ್ಕೊಮ್ಮೆ ಅಲ್ಲ, ಎರಡು ವರ್ಷಕ್ಕೊಮ್ಮೆ ಬರ್ತಿದ್ವು.
ಹಾಂ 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 ಹಾಂ
ಮಕ್ಕಳಿಗೂ ತೋರಿಸ್ಬೇಕಲ್ಲ, ಬರೀ ಡೆಲ್ಲಿಲೇ ಇದ್ಬಿಟ್ರೆ ಆಗಲ್ಲ.
ಹಾಂ ಹಾಂ. ನಮ್ಮ ಹುಟ್ಟಿದೂರು ಅದೇ.
ಇಲ್ಲಿ ನಮ್ಮ ಹುಟ್ಟಿದವರು ಬೆಂಗಳೂರಲ್ಲಿ ಬರ್ತಿದ್ವು, ನಮ್ಮ ಅಣ್ಣ ಇದ್ದ.
ಎಲ್ಲಿ ಬರ್ತಿದ್ರು ಸರ್ ಅವಾಗ? ಹಾಂ ಹಾಂ ಹಾಂ.
ನಾ ಡೆಲ್ಲಿಲಿದ್ದ ನಮ್ಮ ತಂದೆ ತಾಯಿ ಇಬ್ಬರು ಹೋಗ್ಬಿಟ್ರು.
ಓ, ನೀವು ತಂದೆ ತಾಯಿನೂ ಅಲ್ಲೇ ಇದ್ದರು?
ಆದ್ದರಿಂದ ನಾವು ಇಲ್ಲ ಎಲ್ಲ ಬೆಂಗಳೂರಲ್ಲಿದ್ದರು, ಅವರೆಲ್ಲ ಹೋಗ್ಬಿಟ್ರು.
ಬೆಂಗಳೂರಲ್ಲಿದ್ದರು.
ಆಮೇಲೆ ನಮ್ಮ ಅಣ್ಣನ ಮನೇಲಿ ಇರ್ತಾಯಿದ್ವು ನಾವು ಬಂದರು.
ನಿಮ್ಮ ಹ್ಞೂ ಅದಾದ ನಂತರ ಮಕ್ಕಳು ಸ್ವಲ್ಪ ದೊಡ್ಡದಾದರು, ಮಕ್ಕಳ ಎಜುಕೇಷನ್ಗೆ ಸ್ಟಾ ಇದು ಮಾಡಿದರು.
ಎಲ್ಲ ಮಕ್ಕಳು ದೊಡ್ಡವರಾದರು.
ಅದಾದ ನಂತರ ಅವರಿಗೆಲ್ಲ
ಅವರು ಅವರನ್ನು ಕರ್ಕೊಂಡು ಬರ್ತಿದ್ವು, ಎಲ್ಲರಿಗೂ ಕೊಡೋರು, ಚಾರ್ಜ್ ಕೊಡೋರು.
ಹಾಂ ಹಾಂ. ಇಲ್ಲಿ ಬಂದಾಗ ನಿಮ್ಮನ್ನು ಭಾಳ ಒಂದು ಖುಷಿಯಿಂದ ಎಲ್ಲರೂ ಸ್ವೀಕರಿಸ್ತಾಯಿದ್ರು.
ಎಲ್ಲರೂ ಬರ್ತಾನೆ ಬರ್ತಾನೆ ಅಂತ ಒಂದು ಆಸಕ್ತಿ ಇರುತ್ತಲ್ಲ.
ಹಾಂ.